ಮಹರ್ಷಿ ಅಮರವರು ತುಂಬ ಅದ್ಭುತವಾಗಿ ಒಂದು ಕತೆ ಹೇಳ್ತಾ ಇದ್ರು, ಚೆನ್ನಾಗಿದೆ, ನನಗೆ ತುಂಬ ಇಷ್ಟವಾದಂಥದ್ದು. ಮತ್ತು ಬಹಳ ಬೇಗ ಅರ್ಥನೂ ಕೂಡ ಆಯಿತು ಅದು. ಅವರ ರೀತಿಯಲ್ಲಿ ಹೇಳೋಂಗಿದ್ರೆ, ಒಂದಾನೊಂದು ಕಾಲದಲ್ಲಿ, ಅಂದರೆ ಬಿಗ್ ಬ್ಯಾಂಗ್ ಸಮಯ ಅಂತ ತಗೊಳ್ಳಿ, ಎಲ್ಲ ಬ್ಲ್ಯಾಂಕ್ ಎಂಟಿ ಆಗಿತ್ತು. ಆ ಎಂಟಿ ಆಗಿದ್ದ ಈ ಸಮಯದಲ್ಲಿ ಬ್ರಹ್ಮ ಅಂತ ಒಬ್ಬ ಇದ್ದ, ಪರಬ್ರಹ್ಮ ಅಂತ. ಬ್ರಹ್ಮ ಅಂದರೆ ದೊಡ್ಡದು, ಪರಬ್ರಹ್ಮ ಅಂದರೆ ತುಂಬ ದೊಡ್ಡದು. ಈ ಪರಬ್ರಹ್ಮ ಏನು ಮಾಡ್ದ, ಅವನಿಗೆ ಒಂಟಿತನ ಇರೋಕ್ಕಾಗದೆ ನಾನು ಹೆಂಗೆ ಕಾಣಿಸ್ಬಲ್ಲೆ, ತನ್ನ ನನ್ನನ್ನು ನಾನು ವಿಸ್ತಾರ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಸಂಕಲ್ಪ ಮಾಡ್ದ. ಏನಂತ ಸಂಕಲ್ಪ ಮಾಡ್ದ? Let there be a light ಅಂತ ಅಂತ ಒಂದು ಸಂಕಲ್ಪ ಮಾಡ್ದ. Let there be a light ಅಂದ ತಕ್ಷಣವೇ ಒಂದು ಲೈಟು ಹೀಗೆ ಸ್ಫುರಣ ಆಯಿತು. ಆ ಲೈಟ್ ಹಿಂಗೆ ಬಂತು, ಅದನ್ನೇ ಬಿಗ್ ಬ್ಯಾಂಗ್ ಅಂತ ಹೇಳ್ತಾರೆ. ಆ ಲೈಟ್ ಅಷ್ಟೇ ಬರಲಿಲ್ಲ, ಲೈಟ್ ಜೊತೆಗೆ ಆ ನಾದ ಬಂತು, ಬಿಂದು ಬಂತು, ಕಲಾ ಬಂತು ಅಂತ. ನಾದ is vibration, ಓಂಕಾರ ಹುಟ್ಟಿತು, ಓಂಕಾರದಿಂದ ಸೃಷ್ಟಿ ಆಯಿತು. ಓಂಕಾರವನ್ನೇ ನೋಡಿದ್ರೆ ಅದು ಶ್ರೀಚಕ್ರ ಯಂತ್ರದ ರೂಪದಲ್ಲಿ ಕಾಣಿಸುತ್ತೆ, ಅದು ನಮ್ಗೆ ಗೊತ್ತಿರೋ ವಿಷಯ. ಈ ಓಂಕಾರದಿಂದನೇ ಸೃಷ್ಟಿ ಆಯಿತು, ಅದು ನಾದ. ಬಿಂದು ಅನ್ನೋದು ಒಂದು ಲೈಟ್ ಪಾರ್ಟಿಕಲ್, ಆ ಲೈಟ್ ಪಾರ್ಟಿಕಲ್ ಆಯಿತು ಕಲಾ ಅಂತ. ಕಲಾ ಅಂದ್ರೆ which that which makes expand ಮಾಡುವಂಥದ್ದು ಕಲಾ ಅಂತ. ನಾದ ಬಿಂದು ಕಲಾ, ಅದು ಆಯಿತು. ಅದಾದ ತಕ್ಷಣವೇ ಏನಾಗೋಯ್ತು, ಈ ಆ ಪರಬ್ರಹ್ಮ ಅವನು ಪುರುಷ ಸ್ವರೂಪಿ ಆದ. ಇಲ್ಲಿ ಸ್ವಲ್ಪ ಪುರುಷ ಅನ್ನೋದಕ್ಕೆ ಭಾಳಷ್ಟು ಅರ್ಥಗಳಿದೆ. ಅಂದರೆ ನಮಗೂ ಹೇಳ್ತಾರೆ ಪುರದ ಈಶಾ, ಈ ದೇಹ ಅನ್ನೋ ಪುರದ ಈಶಾ ಅವನು ಪುರುಷ ಅನ್ನುವಂಥದ್ದು ಒಂದು ಅರ್ಥ ಇದೆ. ನಮಗೆ ಕಾಮನ್ ಅರ್ಥ ಇರೋದು ಪುರುಷ ಸ್ತ್ರೀ ಅನ್ನೋದು ಬಾತ್ರೂಮಲ್ಲಿ ಹಾಕಿರ್ತಾರೆ ಲೆಫ್ಟ್ ಸೈಡ್ ರೈಟ್ ಸೈಡ್, ಅದು ಗೊತ್ತಿರುತ್ತೆ. ಬಟ್ ಇದು ಯಾವ ಪರಬ್ರಹ್ಮ ಅಂತ ನಾವು ಡಿನೋಟ್ ಮಾಡ್ತೀವೋ ಅವನನ್ನು ಪುರುಷ ಅಂತ ಹೇಳ್ತೀವಿ. ಪುರುಷ ಅನ್ನೋದಕ್ಕೆ ಇಲ್ಲೊಂದು ಸ್ಪಿರಿಚುವಲ್ ಚೆಕ್ ಪಾಯಿಂಟು ಮಹರ್ಷಿ ಅಮರ್ ಅವ್ರು ಏನು ಕೊಡ್ತಾರೆ ಅಂತಂದರೆ ಸೈಲೆಂಟ್ ಅಬ್ಸರ್ವರ್ ಅಂತ. ಪುರುಷ ಅಂದರೆ ಸೈಲೆಂಟ್ ಅಬ್ಸರ್ವರ್ ಅಂತ. ಅವನು ಪ್ಯಾಸಿವ್ ಅಬ್ಸರ್ವರ್, ಸುಮ್ಮನೆ ಸಂಕಲ್ಪ ಮಾಡ್ದ. ಇದು ನೋಡಿ, ಇದನ್ನು ಕಾಂಟ್ರಡಿಕ್ಷನ್ ಅಂತೀವಿ. ಇದು ಸಾಮಾನ್ಯವಾಗಿ ನಮ್ಮ ಗ್ರಾಮರಲ್ಲಿ ಸಿಗುವಂಥದ್ದಲ್ಲ. ಸೈಲೆಂಟ್ ಅಬ್ಸರ್ವರು ಸಂಕಲ್ಪ ಹೆಂಗೆ ಮಾಡ್ಕೊಂಡ ಅಂತ ನಾವು ಲಾಜಿಕ್ ಹಿಂದೆ ಹೋದರೆ magic ಅರ್ಥ ಆಗೋದಿಲ್ಲ. ಸೊ ಅದು ಮುಂದಿನ ಹಂತದಲ್ಲಿ ತಿಳ್ಕೊಳ್ಳೋಣ. ಅವ್ರೇನು ಮಾಡಿದ್ರು, ಸಂಕಲ್ಪ ಮಾಡಿ ಸೈಲೆಂಟ್ ಅಬ್ಸರ್ವರ್ ಆಗಿಬಿಟ್ರು. ಸೈಲೆಂಟ್ ಅಬ್ಸರ್ವರ್ನ ಪುರುಷ ಅಂತ ಹೇಳ್ತಾರೆ. ಇದನ್ನು ಫಿಕ್ಸ್ ಆಗಿಬಿಡಿ. ಅದಾದಮೇಲೆ ಸೃಷ್ಟಿ ಏನಾಗೋಯ್ತು, ಆ ಸೃಷ್ಟಿನ ಪ್ರಕೃತಿ ಅಂತ ಹೇಳಿದ್ರು. ನಾದ ಬಿಂದು ಕಲಾ ಸೇರಿ ಸೃಷ್ಟಿ ಆಯಿತು, ಅದನ್ನು ಪ್ರಕೃತಿ, ಕೃತಿ ಮಾಡ್ತಾ ಹೋಗೋದೇ ಪ್ರಕೃತಿ ಅಂತ. ಸೊ ಆಕ್ಟಿವ್ ಪಾರ್ಟ್ನರ್, ನಾವು ಫೀಮೇಲ್ ಫೆಮಿನೈನ್ ಎನರ್ಜಿನ ಆಕ್ಟಿವ್ನೆಸ್ಸಿಗೆ ತೋರಿಸ್ತೀವಿ, ಪ್ಯಾಸಿವ್ನ ನಾವು ಪುರುಷನಿಗೆ ತೋರಿಸ್ತೀವಿ ಅಂತ.
ಈ ಥರದ್ದೊಂದು ಸಿಸ್ಟಮ್ ಇದೆ. ಇಲ್ಲಿ ಏನಾಗತ್ತೆ, ಆ ಪ್ರಕೃತಿ ಪುರುಷನನ್ನು ನೋಡ್ತಾಳೆ, ತುಂಬ ಆಕರ್ಷಿತಳಾಗ್ತಾಳೆ. ಯಾಕಂದರೆ ಅವನು ಸೃಷ್ಟಿಕರ್ತ, ಇವಳು ಸೃಷ್ಟಿ. ಈ ಸೃಷ್ಟಿಯ ಎಂಟೈರ್ ಚಾಲೆಂಜ್ ಏನು ಅಂತಂದರೆ ಅವನೇನು ಸೃಷ್ಟಿ ಮಾಡೋಕ್ಕೆ ಹೇಳಿದಾನೆ ಅದು ಸೃಷ್ಟಿ ಮಾಡೋದು. ಸೊ ಅವಳು ಸೃಷ್ಟಿ ಮಾಡೋದಕ್ಕೆ ಶುರು ಮಾಡ್ತಾ ಹೋಗ್ತಾಳೆ. ಒಂದು ಸರಿ ಸೃಷ್ಟಿ ಮಾಡ್ತಾಳೆ, ಪರಬ್ರಹ್ಮನ್ನ ನೋಡ್ತಾಳೆ, ಪುರುಷನನ್ನು ನೋಡ್ತಾಳೆ, ಅವನು ಸೈಲೆಂಟ್ ಅಬ್ಸರ್ವರ್ ಆಗಿದ್ದಾನೆ. ಆವಾಗ ಓಹೋ ಇವನಿಗಿದು ಇಷ್ಟ ಆಗಿಲ್ಲ ಅಂದ್ಕೊಂಡು ಅದನ್ನು ಅಳಸಾಕ್ತಾಳೆ. ಇನ್ನೊಂದು ಸರಿ ಸೃಷ್ಟಿ ಮಾಡ್ತಾಳೆ, ನೋಡ್ತಾಳೆ, ಅವನು ಇಂಪ್ರೆಸ್ ಆಗಲ್ಲ, ಅಳಸಾಕ್ತಾಳೆ. ಈ ರೀತಿ ಏಳು ರೀತಿ ಸೃಷ್ಟಿ ಮಾಡ್ತಾಳೆ. ಏಳು ರೀತಿ ಸೃಷ್ಟಿ ಮಾಡಿದರೂ ಕೂಡ ಈ ಪುರುಷನಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಾಗ್ತಾ ಇಲ್ಲ, ಭಾವೋನ್ಮಾದಗಳಾಗ್ತಾ ಇಲ್ಲ, ಅವನ ಕಣ್ಣು ಕೂಡ ಮಿಟುಕಿಸ್ತಾ ಇಲ್ಲ, ಸೈಲೆಂಟ್ ಅಬ್ಸರ್ವರ್ ಆಗಿದಾನಲ್ಲ ಅಂತ ಹೇಳಿ ಅವಳು ಏನು ಮಾಡ್ತಾಳೆ, ಈ ಪುರುಷನನ್ನು ವಶೀಕರಣ ಮಾಡ್ಕೊಳ್ಳೋದೇ ನನ್ನ ಎಂಟೈರ್ ಸಾಧನೆ ಅಂತ ಹೇಳಿ, ನನ್ನ ಸೃಷ್ಟಿಕರ್ತನನ್ನು ನಾನು ಆವರಿಸ್ಕೊಳ್ಬೇಕು ಅನ್ನೋದು ಪ್ರಕೃತಿ ನಿರ್ಧಾರ ಮಾಡ್ತಾಳೆ. ಪ್ರಕೃತಿ ನಿರ್ಧಾರ ಮಾಡಿ ಏನು ಮಾಡ್ತಾಳೆ, ನಾನು ಇವನನ್ನು ಓಲೈಸ್ಕೋಬೇಕು, ಹಾಗಾದರೆ ನನ್ನ ಈ ಕೆಲಸವನ್ನು ಏನು ಮಾಡಬೇಕು ಅಂತ ಹೇಳಿ. ಇಲ್ಲೊಂದು ಸಾಂಖ್ಯ ಯೋಗದಲ್ಲಿ ಒಂದು ಮ್ಯಾಥಮೆಟಿಕ್ಸ್ ರನ್ ಆಗುತ್ತೆ. ಫಸ್ಟ್ ಇದ್ದಿದ್ದು ಏಕಂ ಬಹುಧಾ ವಿಜಾಯತೆ ಒಂದು ಇತ್ತು, ಅದು ಪುರುಷ ಅಂದ್ವಿ, ಒಂದು ಎರಡಾಯಿತು, ಎರಡಾಗಿರೋದನ್ನು ಪ್ರಕೃತಿ ಅಂದ್ವಿ. ಒಂದು ಎರಡಾದ ತಕ್ಷಣವೇ ಇಲ್ಲಿ ಮ್ಯಾಜಿಕಲ್ ಆಗಿ ಮೂರನೇದು ದತ್ತವಾಯಿತು ಅಂತ, ದತ್ತವಾಯಿತು ಅಥವಾ ಆವಿರ್ಭವಿಸ್ತು ಅಂತ ಹೇಳ್ತೀವಿ. ಸೊ ನೀ ನೋಡಿ, ಮ್ಯಾಥಮೆಟಿಕ್ಸು ಮತ್ತು ಇಲ್ಲಿ ರನ್ ಆಗ್ತಾ ಇದೆ magic. ಒಂದು ಎರಡಾಯಿತು, ಎರಡರಿಂದ ಮೂರನೇದು ದತ್ತವಾಯಿತು. ಮೂರನೇದೇನು ದತ್ತವಾಯಿತು? ಅಪೋಸಿಟ್ ಆಫ್ it ದತ್ತವಾಯಿತು ಅಂತ. ಇಲ್ಲಿ ದ್ವಂದ್ವ ಮತ್ತು ಅಪೋಸಿಟ್ ಅದೆಲ್ಲ ಶುರು ಆಯಿತು. ಪುರುಷ, ಪುರುಷನಿಗೆ ವೈರುಧ್ಯವಾಗಿ ಅಪೋಸಿಟ್ ಆಗಿ ಪ್ರಕೃತಿ, ಎರಡರಲ್ಲಿ ಮೂರನೇದು ದ್ವಂದ್ವ ಆಯಿತು. ಇಲ್ಲಿ ಪ್ರಕೃತಿ ಬಂದಿದ್ದರಿಂದ ನ್ಯಾಚುರಲಿ ಇದು ಪುರುಷ ಆಯಿತು. ಪುರುಷ ಪುರುಷ ಆದರೆ ಏನೂ ಮಾಡೋದಿಲ್ಲ, ಸೈಲೆಂಟ್ ಅಬ್ಸರ್ವರ್. ಆ ಪುರುಷ ಬಂದ ತಕ್ಷಣ ರಪ್ ಅಂತ ಇನ್ನೊಂದು ಪ್ರಕೃತಿ ಬಂತು. ಆ ಪ್ರಕೃತಿ ಬಂತು. ಆ ಪ್ರಕೃತಿ ಬಂದಾಗ ಈ ಪ್ರಕೃತಿ ಇನ್ಮೇಲೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಈ ಪ್ರಕೃತಿನ ಮೂಲ ಪ್ರಕೃತಿ ಅಂತ ಹೇಳ್ತೀವಿ, ಈ ಪುರುಷನನ್ನು ಮೂಲ ಪುರುಷ ಅಂತ ಹೇಳೋಣ. ಮೂಲ ಪುರುಷನಿಂದ ಮೂಲ ಪ್ರಕೃತಿ, ಅದರಿಂದ ದತ್ತವಾಯಿತು ಪುರುಷ, ಅವನು ಸೈಲೆಂಟ್ ಅಬ್ಸರ್ವರ್, ಅವನಿಗೊಂದು ಪ್ರಕೃತಿ. ಸೊ ಮೂಲ ಪ್ರಕೃತಿ ಹೇಳಿದ್ಲು, ಆ ಪ್ರಕೃತಿ ಎದ್ದು ಬಿಟ್ಟು ಈ ಮಹಾಪ್ರಕೃತಿ ಮೂಲ ಪ್ರಕೃತಿ ಕೇಳಿದ್ಲು ಏನು ಮಾಡಬೇಕು ಅಂತ. ಅವಳು ಹೇಳಿದ್ಲು, ನೋಡಮ್ಮ, ನಾನು ಸೃಷ್ಟಿ ಕೆಲಸ ಮಾಡುತ್ತಾ ಇರೋದನ್ನು ನೀನು ಇನ್ನು ಸೃಷ್ಟಿ ಮಾಡೋದಕ್ಕೆ ಶುರು ಮಾಡು, ನಾನು ಪುರುಷನನ್ನು ಓಲೈಸ್ಕೊಳ್ಳೋ ಕೆಲಸ ಮಾಡ್ತೇನೆ, ನೀನೇನು ಮಾಡಬೇಕು, ನೀನು ಇದನ್ನೆಲ್ಲ ಸೃಷ್ಟಿ ಮಾಡು ಅಂತ ಹೇಳಿದ್ಲು. ಅವಳು ಹೇಳಿದ್ದು ಸರ್ವಸ್ವ ಇತಿ, ಇಷ್ಟೇ ಮಾಡಬೇಕಾ ಅಂತ ಹೇಳಿ. ಅವಳು ಅಹುದು ಅಹುದು ಅಂತ ಹೇಳಿದ್ಲು. ಸರ್ವಸ್ವ ಇತಿ ಅಂತ ಯಾರು ಮಾಡ್ತಾ ಇದ್ದಾಳೆ ಅವಳನ್ನ ಸರಸ್ವತಿ ಅಂತ ಗುರುತಿಸಿದ್ವಿ.
ಸರಸ್ವತಿ, ಸರಸ್ವತಿಯ ಗಂಡ ಪ್ಯಾಸಿವ್ ಅಬ್ಸರ್ವರ್ ಚತುರ್ಮುಖ ಪರಬ್ರಹ್ಮ. ಅವನು ಸೈಲೆಂಟಾಗಿ ವೇದಗಳನ್ನು ಹಿಡ್ಕೊಂಡು ಅವನು ಕೂಡ ಪ್ಯಾಸಿವ್ ಅಬ್ಸರ್ವರ್ ಆಗಿರ್ತಾನೆ. ಬಟ್ ಸೃಷ್ಟಿಯನ್ನು ತನ್ನ ವೀಣೆಯ ನಾದದಿಂದ ಅವಳು ಸೃಷ್ಟಿಯನ್ನು ಮಾಡೋದಕ್ಕೆ ಶುರು ಮಾಡ್ತಾಳೆ. ಅವಳು ಮೂಲ ಪ ಪ್ರಕೃತಿಗೆ ಹೇಳ್ತಾಳೆ, ಇಷ್ಟೇನ ಮಾಡೋದು ಅಂತ ಹೇಳಿ ಶುರು ಮಾಡ್ತಾಳೆ. ಶುರು ಆಯಿತು ಶುರು ಆಯಿತು. ಈಗ ಇಲ್ಲಿ ಸೃಷ್ಟಿ ಕಾರ್ಯ ಶುರು ಆಯಿತು. ಮತ್ತೆ ಫಾರ್ಮುಲಾಗೆ ಬರೋಣ. ಸೃಷ್ಟಿ ಬಂದಾಗ ಅದರ ಅಪೋಸಿಟ್ ಬರಲೇಬೇಕಲ್ವಾ? ಸೃಷ್ಟಿ ಬಂದಾಗ ಆ ಸೃಷ್ಟಿಯನ್ನು ಲಯ ಮಾಡುವಂತಹ ಶಕ್ತಿ ಬರಬೇಕು ಅಂತ. ಲಯ ಮಾಡುವ ಶಕ್ತಿ, ಆ ಲಯ ಮಾಡುವ ಶಕ್ತಿ ಇಲ್ಲಿ ಪ್ರಕೃತಿ ಬಂದಿದ್ದಾಳೆ. ಇಲ್ಲಿ ಇವಳಿಗೆ ಸರಸ್ವತಿ ಅಂದ್ವಿ. ಪ್ರಕೃತಿ ಬಂದಾಗ ಅಲ್ಲೊಂದು ಪುರುಷ ಬಂತು. ಆ ಪುರುಷ ಅವನು ಕೂಡ ಸೈಲೆಂಟ್ ಅಬ್ಸರ್ವರ್, ಸಾಂಬ ಶಿವ. ಅವ ಶಿವವಾಗಿರ್ತಾನೆ, ಅವನೇನೂ ಮಾಡೋದಿಲ್ಲ, ಅವನು ಸೈಲೆಂಟ್ ಅಬ್ಸರ್ವರ್ ಆಗೇ ಇರ್ತಾನೆ. ಸೊ ಅವನಿಗೊಂದು ಪ್ರಕೃತಿ ಮತ್ತೆ ಹುಟ್ಟುತ್ತೆ. ಆ ಪ್ರಕೃತಿ ಅದೇನು ಮಾಡುತ್ತೆ, ಸರಸ್ವತಿ ಸೃಷ್ಟಿ ಮಾಡಿದ್ದನ್ನೆಲ್ಲ ಖಾಲಿ ಮಾಡ್ತಾ ಇರುತ್ತೆ, ಖಾಲಿ ಮಾಡ್ತಾ ಇರುತ್ತೆ. ಆ ಖಾಲಿ ಮಾಡ್ತಾ ಇರೋದ್ರಿಂದ ಅವಳಿಗೆ ನಾವು ಹೇಳಿದ್ವಿ ಕಾಳಿ ಅಂತ ಹೇಳಿ. ಕಾಳಿ ಆದ್ಲು. ಕಾಳಿ ಬಂದ ತಕ್ಷಣವೇ ಎರಡು ಫಾರ್ಮುಲಾ ರನ್ ಆಗ್ತಾ ಇದೆ. ಒಂದು ಒಂದಿಗೆ ಅಪೋಸಿಟ್ಟು, ಎರಡಾದ್ಮೇಲೆ ಮೂರನೇ ದತ್ವ ಆಗ್ತಾ ಇದೆ, ಮತ್ತು ಬಂದಂಥ ಕ್ವಾಲಿಟಿಗೆ ಅಪೋಸಿಟ್ ಕ್ವಾಲಿಟಿ. ಸೊ ಕಾಳಿ ಎಲ್ಲ ನುಂಗಾಗ್ತಾ ಇರಬೇಕಾದಾಗ ಕಾಳಿಗೆ ವಿರುದ್ಧವಾಗಿ ಒಂದು ಶಕ್ತಿ ಬಂತು. ಅದನ್ನು ಹೇಳ್ತೀವಿ ಗೌರಿ ಅಂತ, ಗೌರಿ ಅಂತ ಹೇಳಿ. ಆ ಗೌರಿ ಅವಳು ಆ ಆ ಪುಣ್ಯವನ್ನು ನೀಡೋದಕ್ಕೆ ಲಯಕಾರಕದಲ್ಲಿ ಟ್ರಾನ್ಸ್ಫಾರ್ಮೇಷನ್ ಎಬಿಲಿಟಿ, ಒಂದು ಖಾಲಿ ಮಾಡೋದು, ಇನ್ನೊಂದು ಟ್ರಾನ್ಸ್ಫಾರ್ಮ್ ಮಾಡುವಂಥ ಪ್ರೋಸೆಸ್ಸು ಅಲ್ಲಿ ಶುರು ಆಗುತ್ತೆ. ಸರ್ವಸ್ವ ಇತಿ, ಚತುರ್ಮುಖ ಪರಬ್ರಹ್ಮ, ಶಿವ, ಕಾಳಿ ಮತ್ತು ಗೌರಿ, ಇದು ಕ್ರಿಯೇಷನ್ ಆಗ್ತಾ ಇದೆ, ಇದು ಡಿಸೊಲ್ಯೂಷನ್ ಆಗ್ತಾ ಇದೆ. ಸೊ ಇದರ ಮಧ್ಯೆ ಮೂರನೇದು ದತ್ತವಾಯಿತು. ಮೂರನೇದು ದತ್ತವಾದಾಗ ಇಲ್ಲಿ ಗೌರಿ ಇದ್ಲು, ಅದು ಪ್ರಕೃತಿ. ಸೊ ಪುರುಷ ಇಲ್ಲಿ ದತ್ತವಾದ. ಈ ಪುರುಷ ಬೈ ಡೆಫಿನಿಷನ್ ಸೈಲೆಂಟ್ ಅಬ್ಸರ್ವರ್, ಅವನು ಸುಮ್ಮನೆ ಇದ್ದ, ಸೈಲೆಂಟ್ ಅಬ್ಸರ್ವರ್ ಆಗಿದ್ದ. ಅವನು ಪುರುಷ ಆದ್ದರಿಂದ ಅವನಿಗೊಂದು ಪ್ರಕೃತಿ ಬಂತು. ಆ ಪ್ರಕೃತಿಗೆ ಮೂಲ ಪ್ರಕೃತಿ ಕಡೆ ನೋಡಿದಾಗ ಮೂಲ ಪ್ರಕೃತಿ ಹೇಳಿದ್ಲು, ನೀನು ಇದನ್ನು ಸೃಷ್ಟಿಯಿಂದ ಲಯದವರೆಗೂ ಗಮನಿಸುವ ಕೆಲಸ ಮಾಡು, ಲಕ್ಷ್ಯದಿಂದ ನೋಡು ಅಂತ. ಸೊ ಆ ಲಕ್ಷ್ಯದಿಂದ ನೋಡುವ ಕೆಲಸವನ್ನು ಮಾಡ್ತಾ ಇದ್ದಾಳೆ. ಅವಳಿಗೆ ಹೇಳ್ತೀವಿ ಲಕ್ಷ್ಮಿ ಅಂತ ಹೇಳಿ. So Lakshmi is the maintainer, maintenance ಮಾಡ್ತಾ ಇದ್ದಾಳೆ ಅವಳು ಶಕ್ತಿಯಾಗಿ ಅಂತ. ಸೊ ಈ ಒಂದು ಆ ಪುರುಷನಿಗೆ ನಾವು ಹೇಳಿದ್ವಿ ವಿಷ್ಣು ಅಂತ, ಇವಳಿಗೆ ಹೇಳಿದ್ವಿ ನಾವು ಶ್ರೀ ಅಂತ ಅಥವಾ ಲಕ್ಷ್ಮಿ ಅಂತ ಹೇಳಿ. ಈ ವಿಷ್ಣುವಿಗೆ ಲಕ್ಷ್ಮಿ ಬಂದ ತಕ್ಷಣ ಲ ಲಕ್ಷ್ಮಿಗೆ ಇನ್ನೊಂದು ಆ ಶಕ್ತಿ ಅಲ್ಲಿ ಆವಿರ್ಭವಿಸ್ತು. ಅಂದರೆ ಈ ವೆಂಕಟೇಶ ಸ್ವಾಮಿಗೆ ಹೇಗೆ ಇಬ್ಬರಿದ್ದಾರೆ ನೋಡಿ, ಆ ರೀತಿ ಈ ಲಕ್ಷ್ಮಿಗೆ ಈ ಪುರುಷ, ಈ ಪುರುಷನಿಗೆ ವಿಷ್ಣು ಅಂತ ಹೇಳಿದ್ವಿ. ವಿಷ್ಣು ಅನ್ನೋನು ಧರಿಸಿರುವನ್ನ ವಿಷ್ಣು ಅಂತ ಹೇಳ್ತೀವಿ. ಅವನು ಪ್ಯಾಸಿವ್ ಅಬ್ಸರ್ವರ್.
ಲಕ್ಷ್ಯ ಕೊಟ್ಟು ನೋಡ್ತಾ ಇರೋಳು ಲಕ್ಷ್ಮಿ, ಪ್ರಕೃತಿ. ಸೊ ಲಕ್ಷ್ಯ ಕೊಟ್ಟು ನೋಡ್ತಾ ಇದ್ದಾಳೆ ಈ ವಿಷ್ಣುಗೆ. ಈಗ ಇವಳು ಶ್ರೀದೇವಿ ಆದರೆ ಶ್ರೀದೇವಿಗೆ ಅಪೋಸಿಟ್ ಒಂದು ಫೋರ್ಸ್ ಕ್ರಿಯೇಟ್ ಆಯಿತು, ಅದನ್ನು ಭೂದೇವಿ ಅಂತ ಹೇಳ್ತೀವಿ. ಹೀಗೆ ಭೂದೇವಿಯ ಸೃಷ್ಟಿಯಾಯಿತು. ಈ ಭೂದೇವಿ ಪೃಥ್ವಿದೇವಿ. ಈ ಪೃಥ್ವಿಯಲ್ಲಿ ಪಾರ್ಥಿವ ಶರೀರ ಹೊತ್ತುವಂಥವರು ನಾವು ಕೂಡ ಈ ಒಂದು ಕ್ರಿಯೇಷನ್ ಸಾಲಲ್ಲೇ ಬಂದ್ವಿ. ಆ ಕ್ರಿಯೇಷನ್ ಸಾಲಲ್ಲಿ ಬಂದಂತಹ ನಾವುಗಳು, ನಮ್ಮಲ್ಲೂ ಕೂಡ ಒಬ್ಬ ಪುರುಷ ಇದ್ದಾನೆ, ನಮ್ಮಲ್ಲೂ ಕೂಡ ಒಂದು ಪ್ರಕೃತಿ ಇದೆ. ಅದನ್ನು ಗುರುತಿಸಿ ಯೋಗ ಸಾಧನೆ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದೆಲ್ಲ ಪುರುಷ, ಸೃಷ್ಟಿ ಮಾಡುವಂಥದ್ದು ಪ್ರಕೃತಿ. ಸೊ ನಮ್ಮಲ್ಲೇ ಪುರುಷ ಮತ್ತು ಪ್ರಕೃತಿ ಇದೆ. ಈ ದ್ವೈತದಲ್ಲಿ ಆ ಮೂಲ ದ್ವೈತವನ್ನು, ವಿಶಿಷ್ಟ ಅದ್ವೈತವನ್ನು ಕೂಡ ನಾವು ಗಮನಿಸ್ತಾ ಹೋದಂತೆ ಈ ಸೃಷ್ಟಿ ನಮಗೆ ಅರ್ಥವಾಗ್ತಾ ಹೋಗುತ್ತೆ. ಸೃಷ್ಟಿ ಅರ್ಥವಾದಂಥ ಹೋದಂತೆ ಮೂಲ ಪುರುಷ ಮೂಲ ಪ್ರಕೃತಿಯು ಕೂಡ ಅರ್ಥವಾಗ್ತಾ ಹೋಗುತ್ತೆ. ಮತ್ತು ಎಂಟೈರ್ ಸಿಸ್ಟಮು ನಮ್ಮಲ್ಲೂ ನಡೀತಾ ಹೋಗ್ತಾ ಇದೆ. ಸೊ ಅದಕ್ಕೆ ನಮ್ಮನ್ನು ಹೇಳಿದರು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಸೃಷ್ಟಿಯನ್ನು ಮಾಡಿರುವಂತಹ ಆ ಪರಬ್ರಹ್ಮನೇನಿದ್ದಾನೆ, ಮತ್ತು ನಾವು ಕಲಿಬೇಕಾಗಿರೋದು ಯಾರಿಂದ? ಸೃಷ್ಟಿ ಹೇಗೆ ಮಾಡ್ಕೋಬೇಕು ಅನ್ನೋದು ನಾವು ಬ್ರಹ್ಮನಿಂದ ಕಲಿಬೇಕು. ಬ್ರಹ್ಮ ಇಲ್ಲಿ ಪ್ಯಾಸಿವ್ ಆಗಿರ್ತಾನೆ, ಪ್ರಕೃತಿ ಸರಸ್ವತಿಯಿಂದ ಕಲಿಬೇಕು, ವಿಷ್ಣುವಿನಿಂದ ಮೇಂಟೈನ್ ಮಾಡೋದನ್ನು ಕಲಿಬೇಕು. ಇಲ್ಲಿ ವಿಷ್ಣು ಪ್ಯಾಸಿವ್ ಅಬ್ಸರ್ವರ್ ಆಗಿರ್ತಾನೆ, ಪ್ರಕೃತಿ ಲಕ್ಷ್ಮಿಯಿಂದ ನಾವು ಮೇಂಟೈನ್ ಮಾಡೋದನ್ನು ಕಲಿಬೇಕು. ಮತ್ತು ಇಲ್ಲಿ ಶಿವ ಪ್ಯಾಸಿವ್ ಅಬ್ಸರ್ವರ್ ಆಗಿರ್ತಾನೆ, ಕಾಳಿ ಗೌರಿ ಮೂಲಕ ಡಿಸಾಲ್ವ್ ಮಾಡಿ ಟ್ರಾನ್ಸ್ಫಾರ್ಮ್ ಮಾಡೋದನ್ನು ಕಲಿಬೇಕು. ಇದನ್ನೆಲ್ಲ ಕಲಿಸ್ಕೊಡ್ತಾ ಇದ್ದಾರೆ. ನಿತ್ಯವೂ ಕೂಡ ಪ್ರಕೃತಿಯಲ್ಲಿ ಅದೇ ನಡೀತಾ ಇದೆ, ನಿತ್ಯವೂ ಕೂಡ ನಮ್ಮ ಶರೀರದಲ್ಲಿ ಇದೇ ನಡೀತಾ ಇದೆ. ಯಾವುದು ಮೂಲದಲ್ಲಿ ಆಗಿತ್ತೋ ಘಟಿಸಿತ್ತೋ ಮತ್ತು ಅದು ನಿತ್ಯದಲ್ಲೂ ಕೂಡ ಘಟಿಸ್ತಾ ಇದೆ. It's a rolling stone, it's a rolling stone. We are all part of the stream. At there is an active force and the passive observer. ಆಧ್ಯಾತ್ಮ ಸಾಧನೆ ಬೀಯಿಂಗ್ ಅ ಪ್ಯಾಸಿವ್ ಅಬ್ಸರ್ವರ್, ಪ್ರಾಪಂಚಿಕತೆ being an active force. So ಇದರ ಸಮತ್ವವೇ ಯೋಗ. ಇದನ್ನೇ ಶ್ರೀಕೃಷ್ಣ ಪರತ್ಮ ಪರಮಾತ್ಮ ಹೇಳಿದ ಸಮತ್ವಂ ಯೋಗ ಮುಚ್ಚತೆ ಅಂತ ಹೇಳಿ. ಸೊ ಇದು ಮಹರ್ಷಿ ಅಮರ ಅವರು ಅದ್ಭುತವಾಗಿ ಇದನ್ನು ಕಥೆಯನ್ನು ಹೇಳಿದ್ರು. ಈ ಫಾರ್ಮುಲಾ ಮೇಲೆ ನಾವು ಸೋಮಾದಲ್ಲಿ, ಅಂದರೆ ಸ್ಕೂಲ್ ಆಫ್ Mystic ಸೈನ್ಸಲ್ಲಿ ನಾವು ತುಂಬ ಚೆನ್ನಾಗಿ ಪ್ರಯೋಗಗಳನ್ನು ಮಾಡಿ ಅದ್ಭುತವಾದ ಇನ್ನರ್ ಮ್ಯಾಜಿಕ್ಗಳನ್ನು ನಾವು ಕಲಿತೇವೆ. ಸೊ ಈ ಜ್ಞಾನ ನಿಮ್ಮೆಲ್ಲರಿಗೂ ಒಂದು ಬದುಕು ಮತ್ತು ಹೊಸ ದೃಷ್ಟಿಕೋನ ಸಿಗಲಿ ಅಂತ ಕೇಳ್ಕೊಳ್ತೀನಿ. Thank you so much. ಶ್ರೀಕೃಷ್ಣಾರ್ಪಣಮಸ್ತು.